ಅಂಕೋಲ ಅಲಗೇರಿ ನಾಗರಿಕ ವಿಮಾನ ನಿಲ್ದಾಣ ನಿರಾಶ್ರಿತರ ಪರಿಹಾರದ ಸಮಸ್ಯೆಗಳ ಕುರಿತು ಶಾಸಕ ಸತ್ಯಸೈಲ್ ನೇತೃತ್ವದಲ್ಲಿ ನಿರಾಶ್ರಿತರ ನಿಯೋಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆ ಸಭೆ ನಡೆಸಿ ಚರ್ಚಿಸಿದ್ದು, ನಿರಾಶ್ರಿತರ ಪರಿಹಾರದ ಸಮಸ್ಯೆಗಳನ್ನು ಪರಿಹರಿಸುವ ಭರವಸೆಯನ್ನ ಸಿದ್ದರಾಮಯ್ಯ ನೀಡಿದ್ದಾರೆ ಎಂದು ಅಲಗೇರಿಯ ಸುರೇಶ್ ನಾಯಕ್ ತಿಳಿಸಿದ್ದಾರೆ. ಕಾರವಾರದ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, 2013ರ ಹೊಸ ಭೂಸ್ವಾಧೀನ ಕಾಯ್ದೆ ಪ್ರಕಾರ ಭೂಸ್ವಾಧೀನಕ್ಕೆ ಒಳಪಡುವ ಭೂಮಿಯ ಮೂಲ ಬೆಲೆ ನಿರ್ಧರಿಸುವಾಗ ಬೇಲೆಕೇರಿ, ಬಾವಿಕೇರಿ ಮತ್ತು ಅಲಗೇರಿ ಗ್ರಾಮಗಳು ಅಕ್ಕಪಕ್ಕದಲ್ಲಿದ್ದು, ಈ ಗ್ರಾಮಗಳು ಭೂಸ್ವಾಧೀನಕ್ಕೆ ಒಳಗಾಗುವ ಎಲ್ಲಾ ಭೂಮಿಗಳಿಗೆ ಯಾವ ಗ್ರಾಮದ ಸ್ಟಾಂಪ್ ಡ್ಯೂಟಿ ಬೆಲೆ ಹೆಚ್ಚಿದೆಯೋ ಅದನ್ನ ಎಲ್ಲಾ ಗ್ರಾಮಗಳಿಗೂ ಆಕರಣೆ ಮಾಡಿ ಈ ಹಿಂದೆಯಾದ ತಪ್ಪನ್ನ ಸರಿಪಡಿಸುವಂತೆ ಮುಖ್ಯಮಂತ್ರಿಗಳು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ ಎಂದರು. ಭೂಸ್ವಾಧೀನಕ್ಕೆ ಒಳಗಾಗುವವರಿಗೆ ಈ ಹಿಂದೆ ಕೊಡಲ್ಪಟ್ಟ 30-40 ಸೈಟಿನ ಬದಲಿಗೆ 60-90 ಸೈಟು ನೀಡಿ ರೈತರಿಗೆ ಸ್ವಂತ ಮನೆ ಮತ್ತು ಜಾನುವಾರುಗಳ ಕೊಟ್ಟಿಗೆ ಕಟ್ಟಲು ಅನುವು ಮಾಡಿಕೊಡುವುದರ ಬಗ್ಗೆ ಅಧಿಕಾರಿಗಳಿಗೆ ಪುನರ್ ಪರಿಶೀಲನೆ ನಡೆಸುವುದಕ್ಕೆ ಸೂಚಿಸಿದ್ದಾರೆ. ಸೀಬರ್ಡ್ ಅಧಿಕಾರಿಗಳನ್ನ ಮುಂದಿನ ಸಭೆಯಲ್ಲಿ ಕರೆದು ಯುವಕರ ಉದ್ಯೋಗದ ಬಗ್ಗೆ ಚರ್ಚಿಸಿ ಸರ್ಕಾರಕ್ಕೆ ತಿಳಿಸಬೇಕೆಂದು ಸೂಚಿಸಿದ್ದಾರೆ. ವಿಮಾನ ನಿಲ್ದಾಣಕ್ಕೆ ನಿರಾಶ್ರಿತರಾಗುವ 259 ಕುಟುಂಬಗಳಲ್ಲಿ 28 ಕುಟುಂಬಗಳು ಎಸ್ಸಿ ಜನಾಂಗಕ್ಕೆ ಸೇರಿದ್ದು, ಈ ಜನಾಂಗದ ಸರ್ಕಾರದ ಕಾಯ್ದೆಯನ್ವಯ ಎಸ್ಸಿ ಕುಟುಂಬಗಳಿಗೆ ಪ್ರತ್ಯೇಕ ಪ್ಯಾಕೇಜ್ ಮಾಡಿ ಅವರಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯವಾಗದಂತೆ ನೋಡಿಕೊಳ್ಳಬೇಕೆಂದು ಜಿಲ್ಲಾಡಳಿತಕ್ಕೆ ತಿಳಿಸಬೇಕೆಂದು ಮುಖ್ಯಮಂತ್ರಿಗಳು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ವಿಮಾನ ನಿಲ್ದಾಣಕ್ಕೆ 93 ಎಕರೆ ಭೂಸ್ವಾಧೀನಕ್ಕೆ ಬೇಕಾಗಿದ್ದು, ಅದರಲ್ಲಿ 87 ಎಕರೆ 2020ರ ನೋಟಿಫಿಕೇಶನ್ ರೀತಿ ಅವಾರ್ಡ್ ಆಗಿದ್ದು, ಇನ್ನುಳಿದ ಹೆಚ್ಚುವರಿ 6.5 ಎಕರೆ ಭೂಮಿಯೂ ಸೇರಿ ಒಟ್ಟು 93 ಎಕರೆ ಭೂಮಿಯನ್ನ 2023 ನೋಟಿಫಿಕೇಶನ್ನಂತೆ ಅವಾರ್ಡ್ ಮಾಡಿಕೊಡಬೇಕೆಂದು ಮುಖ್ಯಮಂತ್ರಿಗಳ ಹತ್ತಿರ ವಿನಂತಿಸಿಕೊಂಡಿದ್ದು, ಈ ಬಗ್ಗೆ ಮೂಲಭೂತ ಸೌಕರ್ಯಗಳ ಸಚಿವ ಎಂಬಿ ಪಾಟೀಲ್ ಹತ್ತಿರ ಮಾರ್ಗಸೂಚಿಯನ್ನ ನೀಡಲಾಗಿದೆ. ವಿಮಾನ ನಿಲ್ದಾಣದಲ್ಲಿ ಮನೆ ಕಳೆದುಕೊಂಡ ನಿರಾಶ್ರಿತರಿಗೆ ಹೊಸಗದ್ದೆ, ಬೊಗ್ರಿಬೈಲ್ ಮತ್ತು ಪೂಜೆಗೇರಿಯಲ್ಲಿ ಪುನರ್ವಸತಿ ಜಾಗವನ್ನ ಕಲ್ಪಿಸಬೇಕೆಂದು ಮುಖ್ಯಮಂತ್ರಿಗಳಲ್ಲಿ ವಿನಂತಿಸಿದಾಗ ಮುಖ್ಯಮಂತ್ರಿಗಳು ಜಿಲ್ಲಾಡಳಿತಕ್ಕೆ ಸರಿಪಡಿಸಲು ಅಧಿಸೂಚನೆ ನೀಡಿರುತ್ತಾರೆ ಎಂದು ಸುರೇಶ್ ನಾಯಕ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಶಂಭು ಶೆಟ್ಟಿ, ಬಾವಿಕೇರಿ ಪಂಚಾಯತ್ ಸದಸ್ಯ ಪಾಂಡುಗೌಡ, ದೇವರಾಯ್ ನಾಯ್ಕ್ ಬೇಲೆಕೇರಿ, ಅಲಗೇರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಹಾಗೂ ನಿರಾಶ್ರಿತೆ ಶೋಭಾ ಗೋವಿಂದಾಗೇರ್, ಬಾವಿಕೇರಿ ಪಂಚಾಯತ್ ಸದಸ್ಯೆ ಕಮಲಾ ಜಟ್ಟಿ ಆಗೇರ್ ಉಪಸ್ಥಿತರಿದ್ದರು.
ಮೌಲ್ಯಮಾಪನ ಮಾಡಿ ನಿರಾಶ್ರಿತ ಕುಟುಂಬಕ್ಕೆ ಬಹಳ ಅನ್ಯಾಯವಾಗಿದೆ. ಅಷ್ಟೇ ಅಲ್ಲದೆ ಮನೆಗಳಿಗೆ ಸವಕಳಿಯನ್ನು ತೆಗೆದು ಕಡಿಮೆ ಮೌಲ್ಯಮಾಪನ ಮಾಡಿ ಅವಾರ್ಡ್ನಲ್ಲಿ ನೋಂದಣಿ ಮಾಡಿದ್ದಾರೆ. ಇದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ತಿರ ಈ ವಿಷಯವನ್ನು ಪ್ರಸ್ತಾಪಪಡಿಸಿದಾಗ ಅಧಿಕಾರಿ ವರ್ಗದವರಿಗೆ ಮರುಪರಿಶೀಲನೆ ಮಾಡಲು ಮುಖ್ಯಮಂತ್ರಿಯವರು ಆದೇಶಿಸಿದ್ದಾರೆ.
ಪಾಯಿಂಟ್ 4, ವಿಮಾನ ನಿಲ್ದಾಣಕ್ಕೆ ನಿರಾಶ್ರಿತರಾಗುವ ಕುಟುಂಬದ ಶಿಕ್ಷಣವಂತ ಯುವಕರು ಎರಡನೇ ಬಾರಿ ನಿರಾಶ್ರಿತರಾಗಿದ್ದು, ಈ ಹಿಂದೆ ಶಿವ ನಿರಾಶ್ರಿತರಾದ ಶಿಕ್ಷಣವಂತ ಯುವಕರಿಗೆ ಉದ್ಯೋಗಾವಕಾಶ ನೀಡುತ್ತೇನೆಂದು ಹೇಳಿ ಮೋಸ ಮಾಡಿ ನಿರಾಶ್ರಿತರ ಕುಟುಂಬದ ಯುವಕರು ಬೀದಿಗೆ ತಂದಿದ್ದು, ಈ ಪರಿಸ್ಥಿತಿ ಇವಾಗಲೂ ಆಗಬಾರದೆಂದು ಮಾನ್ಯ ಮುಖ್ಯಮಂತ್ರಿಗಳ ಹತ್ತಿರ ವಿನಂತಿಸಿಕೊಟ್ಟಾಗ ಮಾನ್ಯ ಮುಖ್ಯಮಂತ್ರಿಯವರು ಶಿವರ್ಲ್ಡ್ ಅಧಿಕಾರಿಗಳನ್ನು ಮುಂದಿನ ಸಭೆಯಲ್ಲಿ ಕರೆದು ಯುವಕರ ಉದ್ಯೋಗದ ಬಗ್ಗೆ ಚರ್ಚಿಸಿ ಸರ್ಕಾರಕ್ಕೆ ತಿಳಿಸಬೇಕೆಂದು ಸೂಚಿಸಿದ್ದಾರೆ. ಪಾಯಿಂಟ್ 5, ವಿಮಾನ ನಿಲ್ದಾಣಕ್ಕೆ ನಿರಾಶ್ರಿತರಾಗುವ 250 ಕುಟುಂಬಗಳಲ್ಲಿ 90 ಕುಟುಂಬಗಳು ತಮ್ಮ ಮನೆ ಮಠವನ್ನು ಕಳೆದುಕೊಂಡು ಒಂದು ಗುಂಟೆಯೂ ಜಾಗವಿಲ್ಲದೆ ಹೊರಡಬೇಕಾದ ಪರಿಸ್ಥಿತಿ ಬಂದಿದೆ. ಅದರಲ್ಲಿ 28 ಕುಟುಂಬಗಳು SC ಜನಾಂಗಕ್ಕೆ, ಹರಿಜನ ಆಗೇರ ಸಮಾಜ ಜನಾಂಗಕ್ಕೆ ಸೇರಿದ್ದು, ಈ ಜನಾಂಗದ ಸರ್ಕಾರದ ಕಾಯ್ದೆಯನ್ವಯ SC ಕುಟುಂಬಗಳಿಗೆ ಪ್ರತ್ಯೇಕ ಪ್ಯಾಕೇಜ್ ಮಾಡಿ ಅವರಿಗೆ ಯಾವುದೇ ರೀತಿಯ ಅನ್ಯಾಯವಾಗದಂತೆ ನೋಡಿಕೊಳ್ಳಬೇಕೆಂದು ಜಿಲ್ಲಾಡಳಿತಕ್ಕೆ ತಿಳಿಸಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಪಾಯಿಂಟ್ 6, ವಿಮಾನ ನಿಲ್ದಾಣಕ್ಕೆ 93 ಎಕರೆ ಭೂಸ್ವಾಧೀನಕ್ಕೆ ಬೇಕಾಗಿದ್ದು, ಅದರಲ್ಲಿ 87 ಎಕರೆ 2020ರ ನೋಟಿಫಿಕೇಶನ್ ರೀತಿ ಅವಾರ್ಡ್ ಆಗಿದ್ದು, ಇನ್ನುಳಿದ ಹೆಚ್ಚುವರಿ 6.5 ಎಕರೆ ಭೂಮಿಯು ಈ ಯೋಜನೆಗೆ ಒಳಪಟ್ಟಿದ್ದು, ಇದರ ಸರ್ವೆ ಮಾಡಲು ನಿರಾಶ್ರಿತರ ವಿರೋಧವಿದ್ದ ಕಾರಣ ಈ ಹಿಂದೆ ಸರ್ವೆ ಮಾಡದೆ 87 ಎಕರೆ ಭೂಮಿ ಹಾಗೂ 2023ರ ನೋಟಿಫಿಕೇಶನ್ ಪ್ರಕಾರ 6.5 ಎಕರೆ ಭೂಮಿಯು ಸೇರಿ ಒಟ್ಟು 93 ಎಕರೆ ಭೂಮಿಯನ್ನ 2023ರ ನೋಟಿಫಿಕೇಶನ್ ಅಂತೆ ಒಟ್ಟು 93 ಎಕರೆಯು ಒಂದೇ ಅವಾರ್ಡ್ ಮಾಡಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ವಿನಂತಿಸಿಕೊಂಡಿದ್ದು, ಈ ಬಗ್ಗೆ ಮೂಲಭೂತ ಸೌಕರ್ಯಗಳ ಸಚಿವರಾದಂತಹ MB Patil ಹತ್ರ ಮಾರ್ಗಸೂಚನೆ ನೀಡಿದ್ದು ಇರುತ್ತದೆ. ಪಾಯಿಂಟ್ 7, ವಿಮಾನ ನಿಲ್ದಾಣದ ಮನೆ ಕಳೆದುಕೊಂಡ ನಿರಾಶ್ರಿತರಿಗೆ ಹೊಸಗದ್ದೆ, ಬುಗ್ರಿಬೈಲು ಮತ್ತು ಪೂಜಿಗೇರಿಯಲ್ಲಿ ಪುನರ್ವಸತಿ ಜಾಗವನ್ನು ಕಲ್ಪಿಸಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿಸಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಜಿಲ್ಲಾಡಳಿತಕ್ಕೆ ಸರಿಪಡಿಸಲು ಅಧಿಸೂಚನೆ ನೀಡಿರುತ್ತಾರೆ.
ಮಾಜಿ ಸಚಿವ ಹಾಲಿ ಶಾಸಕ ಆರ್ವಿ ದೇಶಪಾಂಡೆ ಗೋಕರ್ಣ ಮಹಾಬಲೇಶ್ವರ ಮಂದಿರಕ್ಕೆ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ವೇದಮೂರ್ತಿ ಮಹಾಬಲ ಉಪಾಧ್ಯ ಪೂಜಾ ಕೈಂಕರ್ಯ ನೆರವೇರಿಸಿದ್ರು. ನಂತರ ಮಂದಿರದ ವತಿಯಿಂದ ಪ್ರಸಾದ ನೀಡಿ ಗೌರವಿಸಲಾಯಿತು. ಇದಕ್ಕೂ ಮೊದಲು ಮಹಾಗಣಪತಿ ಮಂದಿರಕ್ಕೆ ತೆರಳಿ ಪೂಜೆ ನೆರವೇರಿಸಿದ್ರು. ಇವೆರಡೂ ದೇವಾಲಯದ ಭೇಟಿ ಬಳಿಕ ತಾಮ್ರಗೌರಿ ಮಂದಿರಕ್ಕೆ ತೆರಳಿ ದೇವಿ ದರ್ಶನ ಪಡೆದರು. ಈ ವೇಳೆ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ತಾಲೂಕಾ ಅಧ್ಯಕ್ಷ ಹೊನ್ನಪ್ಪ ನಾಯಕ್, ಸ್ಥಳೀಯ ಪ್ರಮುಖರಾದ ನಾಗರಾಜ್ ಹಿತ್ತಲಮಕ್ಕಿ, ಪ್ರದೀಪ್ ನಾಯಕ್ ದೇವರಬಾವಿ ಹಾಗೂ ಸ್ಥಳೀಯ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಗೋಕರ್ಣದ ವೇದಮೂರ್ತಿ ನರಸಿಂಹ ಉಪಾಧ್ಯರು ದೇಶಪಾಂಡೆಯವರನ್ನ ದೇವಾಲಯದಿಂದ ಹೊರಬರುತ್ತಿದ್ದಂತೆ ಭೇಟಿ ಮಾಡಿ ಪ್ರಸಾದ ನೀಡಿ, ನೀವು ಅಂದಿನ ದಿನದಲ್ಲಿ ನಮ್ಮೊಂದಿಗೆ ರಾಜಕೀಯದಲ್ಲಿದ್ದವರು, ನಿಮ್ಮ ಮೇಲೆ ಅಪಾರ ಅಭಿಮಾನವಿದ್ದು ಮುಖ್ಯಮಂತ್ರಿಯಾಗಿ ಬರಬೇಕೆಂದು ಆಶಿಸಿ ಪ್ರಸಾದ ನೀಡಿದ್ರು. ದೇವರ ಇಚ್ಛೆಯಂತೆ ಆಗುತ್ತದೆ ಎಂದು ನಗುತ್ತಾ ಉತ್ತರಿಸಿದ ದೇಶಪಾಂಡೆಯವರು ಆಗುತ್ತೇನೆ ಎಂದರು. Karavali Munjavu digital news, Vinayak Shastri, Gokarna.
ಮುಖ್ಯಮಂತ್ರಿ ಆಗಿ ಬರಬೇಕು ಕ್ಷೇತ್ರಕ್ಕೆ.
ಎರಡು ಕೆಲಸ ಮಾಡ್ತೀನಿ.
ಇದೆಲ್ಲ ನನ್ನ ಕೈಯಾಗದೆ. ಗಣೇಶ ಮತ್ತು ಗೋಕರ್ಣಪತಿ ಎಲ್ಲ ನನಗೆ ಅಧಿಕಾರ ಕೊಟ್ಟಾರ.
ನಮ್ಗೆ ಗೊತ್ತುಂಟು, ನೀವು ನಮ್ಮೊಂದಿಗೆ ರಾಜಕೀಯ ಮಾಡಿದವರು, ಅದಕ್ಕಾಲೇ.
ನಿಮ್ಮ ಏನು ಇಚ್ಛೆ ಅದೇ ಪ್ರಕಾರ ಮಾಡೋದು. ಪವಿತ್ರವಾದ ಕ್ಷೇತ್ರ, ಇಡೀ ವಿಶ್ವದಲ್ಲಿ ಇದರ ಪ್ರಸಿದ್ಧಿ ಇದೆ. ಲಕ್ಷಾವಧಿ ಭಕ್ತಾದಿಗಳು ದೇಶದ ಬೇರೆ ಬೇರೆ ಭಾಗದಿಂದ, ಇವನ್ ಪ್ರದೇಶದಿಂದ ಫಾರಿನರ್ಸ್ ಇಲ್ಲಿ ಬಂದು ಶಿವನ, ಪಾರ್ವತಿ, ಗಣೇಶನ ಎಲ್ಲ ದೇವರುಗಳ ಆಶೀರ್ವಾದ ತಗೊಂಡು ಹೋಗ್ತಾರೆ. ನಾನು ಇವತ್ತು ಆಶೀರ್ವಾದ ತಗೊಂಡು ಬಂದಿದ್ದೇನೆ. ಇಲ್ಲಿ ಎಷ್ಟು ನೀವು ಮೂಲಭೂತ ಸೌಕರ್ಯ ಬೆಳೆಸ್ತೀರಿ ಅಷ್ಟು ಈ ಕ್ಷೇತ್ರ ರಚನಾತ್ಮಕವಾಗಿ ಒಳ್ಳೆಯ ರೀತಿಯಿಂದ ಬೆಳೀಲಿಕ್ಕೆ ಸಾಧ್ಯತೆ. ನಾವು ನಮ್ಮ ಸರ್ಕಾರಗಳು ಇದ್ದಾಗ, ಅಧಿಕಾರದಿದ್ದಾಗ ಏನು ಸಾಧ್ಯ ಅಷ್ಟು ನಮ್ಮ ಕರ್ತವ್ಯ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಈಗ ಕೆಲವು ಬೇಡಿಕೆಗಳು ಇಲ್ಲಿ ಇವೆ. ಒಳಚರಂಡಿ ಆಗ್ಬೇಕಂತ ಬೇಡಿಕೆ ಇದೆ. ಈ ನಮ್ಮ ಗೋಪುರ ಅಂತೀರಲ್ಲ,
ಮಹಾದ್ವಾರ, ಎರಡು ಮಹಾದ್ವಾರ ಬೇಕು.
ಮಹಾದ್ವಾರ ಆಗ್ಬೇಕಂತ ಬೇಡಿಕೆ ಇದೆ. ಅದೇ ಪ್ರಕಾರ ರಸ್ತೆ ಡಬಲ್ ರೋಡ್ ಆಗ್ಬೇಕಂತ ಬೇಡಿಕೆ ಇದೆ.
ಡಬಲ್ ರೋಡ್.
ಯಾತ್ರಿ ನಿವಾಸಕ್ಕೆ ಅಡಿಗಲು ಹಾಕಿದ್ದು ಆ ಕೆಲಸ ಇನ್ನೂ ಆಗಿಲ್ಲ, ಪ್ರಾರಂಭ ಆಗಿಲ್ಲ ಅಂತ ಈಗ ಕೆಲವು ಸ್ನೇಹಿತರು ಹೇಳಿದ್ದಾರೆ. ಅದು ಆಗ್ಬೇಕಾಗಿದೆ. ಹಾಗಾಗಿ ಈ ಕೆಲಸ ಒಂದೇ ಸತಿ ಆಗಿಲ್ಲ ಅಂದ್ರೆ ಕ್ರಮೇಣದಿಂದ ಆಗ್ಬೇಕಾಗ್ತದೆ. ಆ ದಿಕ್ಕಿನಲ್ಲಿ ಎಲ್ಲರ ಸಹಕಾರದಿಂದ ಈ ಕೆಲಸ ಮಾಡಲಿಕ್ಕೆ ನಾನು ನನ್ನ ಹೆಜ್ಜೆ ಹಾಕ್ತೇನೆ. ಇಷ್ಟೇ ಇವ್ರು ಹೇಳಿದ್ದೇನೆ. ಮನವಿಗಳು ಬೇಕು. ಸರ್ಕಾರದಲ್ಲಿ ಏನು ಪ್ರತಿವ್ಯವಹಾರ ಮಾಡಬೇಕಾದ್ರೆ ಯಾವುದೋ ಒಂದು ಮನವಿ ಇರಬೇಕಾಗ್ತದೆ ಸಾರ್ವಜನಿಕರಿಗೆ. ಅದಕ್ಕೆ ನಮ್ಮ ಲೆಟರ್ ಹಚ್ಚಿ ಒಂದು ಮುಖ್ಯಮಂತ್ರಿಗಳಿಗೆ, ಒಂದು ಸಂಬಂಧಪಟ್ಟ ಸಚಿವರಿಗೆ, ಅದ ನಂತರ ನಮಗೆ ಮುಂದಿನ ಹೆಜ್ಜೆ ಆಗಲಿಕ್ಕೆ ಅನುಕೂಲ ಆಗ್ತದೆ. ಆ ಕೆಲಸ ಸ್ಥಳೀಯ ಮುಖಂಡರು, ಜನರು ಮಾಡಬೇಕಾಗಿ ವಿನಂತಿ.
ಮುಂಡಗೋಡ್ ಪಟ್ಟಣದ ಗಾಂಧಿನಗರದ ನೂರಾರು ಜನರು ಫಾರ್ಮ್ ನಂಬರ್ 3 ನೀಡುವಂತೆ ಒತ್ತಾಯಿಸಿ ಪಟ್ಟಣ ಪಂಚಾಯಿತಿ ಎದುರು ಗುರುವಾರ ಪಟ್ಟಣ ಪಂಚಾಯತ್ ಸದಸ್ಯ ಅಶೋಕ್ ಚಲವಾದಿ ನೇತೃತ್ವದಲ್ಲಿ ಧರಣಿ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಹಲವಾರು ವರ್ಷಗಳಿಂದ ಪಟ್ಟಣದ ಗಾಂಧಿನಗರದ ನಿವಾಸಿಗಳಿಗೆ ತಮ್ಮ ಮನೆಗಳ ದಾಖಲೆ ಫಾರ್ಮ್ ನಂಬರ್ 3 ಸಿಗುತ್ತಿಲ್ಲ. ಇದರಿಂದ ಅಲ್ಲಿನ ನಿವಾಸಿಗಳು ಸಾಕಷ್ಟು ತೊಂದರೆ ಅನುಭವಿಸಿದ್ದು, ಫಾರ್ಮ್ ನಂಬರ್ 3 ಸಿಗದೇ ಇರುವ ಕಾರಣ ಮನೆಗಳ ಮಾಲೀಕರಿಗೆ ಯಾವುದೇ ಸೌಲಭ್ಯ ಸಿಗುತ್ತಿಲ್ಲ. ಆದ್ದರಿಂದ ನಮಗೆ ಫಾರ್ಮ್ ನಂಬರ್ 3 ನೀಡುವವರೆಗೂ ಧರಣಿ ಸತ್ಯಾಗ್ರಹ ನಡೆಸುತ್ತೇವೆ ಎಂದು ಪಟ್ಟಣ ಪಂಚಾಯತ್ ಸದಸ್ಯ ಅಶೋಕ್ ಚಲವಾದಿ ಹೇಳಿದ್ದಾರೆ.
ಗಾಂಧಿನಗರ ಕೊಳಚೆ ಪ್ರದೇಶದಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹೋರಾಟ ಮಾಡಲಿಕ್ಕೆ ಕಾರಣ ಏನಂದರೆ, 2022 ಅಕ್ಟೋಬರ್ 2ರಲ್ಲಿದ್ದ ನಮ್ಮ ಆಗಿನ ಸಚಿವರಾದಂಥ ಮತ್ತು ಪ್ರಸ್ತುತದಲ್ಲಿ ಶಾಸಕರಾಗಿರುವಂಥ ಮಾನ್ಯ ಶ್ರೀ ಹೆಬ್ಬಾರ್ ಸಾಹೇಬರು ಮುಂಡಗೋಡ್ ನಗರದಲ್ಲಿರುವಂಥ 6 ಸ್ಲಮ್ಗಳಿಗೆ ಸ್ಲಮ್ ನಿವಾಸಿಗಳಿಗೆ ಹಕ್ಕುಪತ್ರ ಕೊಡೋದ್ರ ಮುಖಾಂತರ ಆ ಭೂಮಿ ಹಕ್ಕನ್ನು ಕೊಡುವಂಥ ವ್ಯವಸ್ಥೆಯನ್ನ ಮಾಡಿದ್ರು. ಅದೇ ರೀತಿ ನಮ್ಮ ಗಾಂಧಿನಗರದಲ್ಲಿ ಸುಮಾರು ಒಂದು 400-450 ಜನಕ್ಕೆ ಹಕ್ಕುಪತ್ರನ ಕೊಟ್ಟರು. ಹಕ್ಕುಪತ್ರ ಕೊಟ್ಟ ನಂತರ ವ್ಯವಸ್ಥಿತವಾಗಿ ನಾವು ಸ್ಲಮ್ ಬೋರ್ಡ್ ಮುಖಾಂತರ ಆ ಹಕ್ಕುಪತ್ರನ ಕ್ರಯ ಪತ್ರಗಳನ್ನು ಮಾಡಿಕೊಂಡು ಉಪ ನೋಂದಣಾ ಕಚೇರಿಯಲ್ಲಿ ಸಬ್ ರಿಜಿಸ್ಟ್ರಲ್ಲಿ ನಾವು ನೋಂದ್ ಮಾಡಿಕೊಂಡು ಪಟ್ಟಣ ಪಂಚಾಯತಿ ಕೊಟ್ವಿ. ಕೊಟ್ಟು ಅವಾಲಿದ್ದ ನಾವು ರೆಸಿಪ್ಟ್ ತೊಗೊಂಡ್ವಿ. ಸುಮಾರು ಡಿಸೆಂಬರ್ ಬಂದ್ರೆ ಒಂದು ವರ್ಷ ಆಯಿತು ನಾವು ರೆಸಿಪ್ಟ್ ತೊಗೊಂಡು. ಇವತ್ತಿನವರೆಗೂ ನಮ್ಮ ಕ್ರಯ ಪತ್ರಗಳನ್ನ ಮತ್ತು ಹಕ್ಕು ಪತ್ರಗಳನ್ನ ಆಧರಿಸಿ ತಮ್ಮ ಕಚೇರಿಯ ಆಸ್ತಿ ಬುಕ್ನಲ್ಲಿ ಬರ್ಕೊಂಡು ತೆರಿಗೆಯನ್ನು ಕಟ್ಟಿಸಿಕೊಂಡು ನಮ್ಮ ನಮೂನೆ 3 ಕೊಡ್ತಾ ಇಲ್ಲ. ಈ ಹಿಂದೆ ಇದ್ದಂತ ಮಲ್ಲಯ್ಯ ಹಿರೇಮಠ ಅನ್ನುವಂಥ ಚೀಫ್ ಆಫೀಸರು ನಮ್ಮ ಹೋರಾಟ, ನಮ್ಮ ಪ್ರತಿದಿನದ ಒಂದು ಬೇಡಿಕೆಗೆ ಮಣಿದು 61 ಜನರ ನಮೂನೆ 3ನ್ನ ಸಿದ್ಧಪಡಿಸಿದ್ರು. ತದನಂತರ ಈಗ 3 ತಿಂಗಳಾಯ್ತು ಹೊಸ ಚೀಫ್ ಆಫೀಸರ್ ಬಂದು ನಾವು ಹೇಳ್ಕೊಂತಾನೆ ಬಂದಿದ್ದೇವೆ. ಅವರು ಇದುವರೆಗೂ ಬರೀ 10 ದಿನ 15 ದಿನ ಗಡುವು ಕೊಡೋದು, ಮತ್ತೆ ಅದನ್ನ ಹ್ಯಾಮಾರ್ಸೋದು, ಇದೇ ರೀತಿ ಮಾಡ್ಕೊಂಡ ಬಂದ್ರು. ಪಾರ್ಟಿ ನಂಬರ್ 2 ಇದ್ದೇವೆ, ಪಾರ್ಟಿ ನಂಬರ್ 1 ಸ್ಲಮ್ ಇದೆ. ಅವ್ರು ಕ್ರಯ ಮಾಡಿಕೊಟ್ಟಿದ್ದಾರೆ, ನಾವು ಕ್ರಯ ಪತ್ರನ ಸಬ್ ರಿಜಿಸ್ಟರ್ ನೋಂದ್ ಮಾಡಿದ್ದೇವೆ. ನೋಂದ್ ಮಾಡಿದ ನಂತರ ನಾವು ಮಾಲಕರಾಗಿದ್ದೇವೆ. ಮತ್ತೆ ಅದನ್ನ ಹೇಳ್ತಾ ಇದ್ದಾರೆ ಏನಂತ, ಈ ಆಸ್ತಿಗೆ ಸಂಬಂಧಪಟ್ಟಂತೆ ಈ ಇದ್ದಂತ ಎಲ್ಲಾ ಋಣಭಾರಗಳನ್ನ ಮುಕ್ತಗೊಳಿಸಿ ನಿಮಗೆ ಕೊಟ್ಟಿದ್ದೇವೆ ಅಂತ ಬಾಂಡ್ನಲ್ಲಿ ಬರೆದು ಕೊಟ್ಟಿದ್ದಾರೆ. ಒಂದು ಬಾಂಡನ್ನ ನೋಡಿ ತೆಗೆದು ಕ್ರಯ ಪತ್ರದಲ್ಲಿ ಸ್ಪಷ್ಟವಾಗಿ ಬರೆದಾಗ ಇವರು ವಿನಾಕಾರಣ ನಮ್ಮ ಜನರನ್ನ ಕಾಡ್ಲಿಕ್ಕೆ ನೀವು ಅದನ್ನ ತೊಂಬರಿ ಇದನ್ನ ತೊಂಬರಿ ಇಲ್ಲ ಭಾರತ ದಾಖಲೆ ಅಂತ ಕೇಳಿ ಗೊಂದಲಗಳನ್ನು ಸೃಷ್ಟಿ ಮಾಡಿ ಜನರನ್ನ ಕಚೇರಿಯಿಂದ ಕಚೇರಿಗೆ ಅಲ್ದಾಡಿಸುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ.
ನಂತರ ಧರಣಿ ನಿರತರೊಂದಿಗೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಫಾರ್ಮ್ ನಂಬರ್ 3 ನವೆಂಬರ್ 4ರ ಒಳಗಾಗಿ ನೀಡೋದಾಗಿ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನ ಹಿಂದಕ್ಕೆ ಪಡೆಯಲಾಯಿತು.
4ನೇ ತಾರೀಕು ಒಳಗಡೆ ಹಕ್ಕುಪತ್ರ ಏನಿದೆ ಎಲ್ಲ ಕೊಡೋ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ತಾವು ಸಾರಿ, ನಮೂನೆ 3ನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ.
ನಮೂನೆ 3
ತಾವು ಅದಕ್ಕೆಲ್ಲ ಚರ್ಚೆ ಮಾಡಿದಿರಿ. ಪೊಲೀಸ್ ಇನ್ಸ್ಪೆಕ್ಟರ್ ಎದುರುಗಡೆ ಅದೆಲ್ಲ ಚರ್ಚೆ ಆಗಿದೆ. ಅದೇ ರೀತಿ ಈಗಲೂ ಸಹ ಹಿಂಗೆ ಬರ್ಕೊಡ್ಲಿಕ್ಕೆ ಹೇಳಿದ್ದಾರೆ. ಅವ್ರ ಪರವಾಗಿ ಅವ್ರು ಬೆಂಗಳೂರಿಗೆ ಹೋಗಿದ್ದಾರೆ, ತುರ್ತಾಗಿ ಅವ್ರ ಮಗನಿಗೆ ಅಡ್ಮಿಷನ್ ಇದೆ ಅಂತ ಹೇಳಿದ್ರು, ಅದಕ್ಕೆ ಹೋಗಿದ್ದಾರೆ. ನಾನು ಅವ್ರ ಪರವಾಗಿ ಬರ್ಕೊಡ್ತಾ ಇದ್ದೇನೆ ಸರ್. ಇದು ಪಟ್ಟಣ ಪಂಚಾಯತ್ ಕಾರ್ಯಾಲಯ ಮುಂಡಗೋಡು. ಈ ಮೂಲಕ ಗಾಂಧಿನಗರದ ಕೊಳಚೆ ಪ್ರದೇಶದ ನಿವಾಸಿಗಳಿಗೆ ತಿಳಿಯಪಡಿಸುವುದೇನೆಂದರೆ, ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ನೀಡಿದ ಹಕ್ಕುಪತ್ರ ಹಾಗೂ ನೋಂದಣಿ ಇಲಾಖೆಯ ನೋಂದಾಯಿತ ದಸ್ತಾವೇಜು ಹಾಗೂ ಕರ್ನಾಟಕ ಸರ್ಕಾರದ ರಾಜ್ಯ ಪತ್ರದಲ್ಲಿ ಹೆಸರುಗಳನ್ನು ಒಳಗೊಂಡಂತೆ ಇರುವ ಫಲಾನುಭವಿಗಳಿಂದ ಅಗತ್ಯ ದಾಖಲಾತಿ ಹಾಗೂ ಚಾಲ್ತಿ ವರ್ಷದ ತೆರಿಗೆ ಪಾವತಿಸಿಕೊಂಡು ದಿನಾಂಕ 4-11-2023ರ ಒಳಗಾಗಿ ಮಾನ್ಯ ಪೊಲೀಸ್ ಇನ್ಸ್ಪೆಕ್ಟರ್ ಅವರ ಸಮ್ಮುಖದಲ್ಲಿ ಚರ್ಚಿಸಿದಂತೆ ನಮೂನೆ 3ನ್ನು ನೀಡಲು ಕ್ರಮವಹಿಸಲಾಗುತ್ತದೆ.
ಅಗತ್ಯ ದಾಖಲೆ ಅನ್ನೋದನ್ನ ಒಂದ್ ನಿಮಿಷ ತಡಿ, ಅಗತ್ಯ ದಾಖಲೆ ಅನ್ನೋದನ್ನ ತೆಗೀರಿ. ನಮಗ ಕ್ರಯ ಮಾಡಿಕೊಟ್ಟಿದ್ದಾರ ಸ್ಲಮ್ ಬೋರ್ಡ್ನವರು.
ಹಾಂ ಸರ್.
ಕ್ರಯ ಪತ್ರ, ಹಕ್ಕು ಪತ್ರ, ನಮ್ದು ಆಧಾರ್ ಕಾರ್ಡು, ವೋಟಿಂಗ್ ಕಾರ್ಡು, ಇವನು ಮಾತ್ರ ಕೊಡ್ಲಿಕ್ಕೆ ಪ್ರೊವಿಷನ್ ಇದೆ.
ಸರಿ. ಸರ್ದೇನಲ್ಲ ಅಣ್ಣ? ಅಲ್ಲ, ಅಗತ್ಯ ದಾಖಲಾತಿ ಅಂದ್ರೆ ಅದೇ ಸರ್.
ಆ ಪದ ತೆಗೀರಿ, ಮತ್ತೆ ಹೋಗಿ ಅದು ಇನ್ನೊಂದು ಹತ್ತೀರಿ.
ಅಲ್ಲ, ಹೆಸರು ಹೆಸರು ಇಲ್ಲಿ.
ನನ್ಗೆ ಗೊತ್ತೈತಿ, ನಮ್ಗೆ ಹೆಬ್ಬಾರ್ ಸಾಹೇಬರು ಮೀಟಿಂಗ್ ತಗೊಂಡಾಗ ನಿಮ್ ಕೇಸ್ ವರ್ಕರ್ ಏನಂದ್ರು ಮಾಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಹೌದಾ? ಮತ್ತಿದು ಗಡ್ಡಗೋಡ್ ಮೇಲೆ ದೀಪ ಬೇಡ, ಅಗತ್ಯ ದಾಖಲೆನೂ ತೆಗೀರಿ, ಸ್ಪಷ್ಟೀಕರಣ ಬರೀರಿ, ಇಂಥ ದಾಖಲೆಯನ್ನು ಕೊಟ್ಟಿರೋ ಸಾಕು, ನಾವು ಮಾಡ್ಕೊಡ್ತೀವಿ.
ಭಟ್ಕಳ ತಾಲೂಕಿನಲ್ಲಿ ಡೆಂಗ್ಯೂ ಜ್ವರ ಹರಡುವಿಕೆಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಜಿಲ್ಲಾಡಳಿತದ ಸೂಚನೆಯ ಮೇರೆಗೆ ಆರೋಗ್ಯ ಇಲಾಖೆ ಮುಂದಡಿ ಇಟ್ಟಿದ್ದು, ಬುಧವಾರ ತಾಲೂಕಿನ ಮಾವಿನಕುರ್ವೆ ಬಂದರ್ ಹಾಗೂ ಭಟ್ಕಳ ಪುರಸಭಾ ವ್ಯಾಪ್ತಿಯಲ್ಲಿ ಸಾರ್ವಜನಿಕರೊಂದಿಗೆ ಸಭೆ ನಡೆಸಲಾಯಿತು. ಭಟ್ಕಳ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ, ತಹಶೀಲ್ದಾರ್ ತಿಪ್ಪೇಸ್ವಾಮಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನಮನೆ, ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿ ಡಾಕ್ಟರ್ ರಮೇಶ್ ರಾವ್, ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಅವರನ್ನ ಒಳಗೊಂಡ ಅಧಿಕಾರಿಗಳ ತಂಡ ಭಟ್ಕಳ ಮಾವಿನಕುರ್ವೆ ಬಂದರಿಗೆ ತೆರಳಿ ಸೊಳ್ಳೆ ಉತ್ಪತ್ತಿಗೆ ಕಾರಣವಾಗುವ ಅಲ್ಲಿನ ಅಸುರಕ್ಷಿತ ಪರಿಸರದ ಬಗ್ಗೆ ಮಾಹಿತಿ ಕಲೆ ಹಾಕಿತು. ಮುಂದಕ್ಕೆ ಹರಿಯದ ಚರಂಡಿಯ ನೀರು, ಬಾವಿಯ ಸಮೀಪವೇ ಕೊಳಚೆಯನ್ನ ಸೃಷ್ಟಿಸಿರುವ ಎಲ್ಲಿಗೂ ಹರಿದು ಹೋಗದ ಮಿಂದ ನೀರು, ಕುಡಿದು ಹೊರಗೆ ಎಸೆದ ಎಳನೀರು ಬೊಂಡ, ರಸ್ತೆ ಚರಂಡಿಗೆ ಎಸೆಯಲಾದ ಖಾಲಿ ಸಾರಾಯಿ ಬಾಟಲ್ ಇತ್ಯಾದಿ ಸೊಳ್ಳೆ ಉತ್ಪಾದನೆಗೆ ನೆರವಾಗುತ್ತಿದ್ದು, ಗ್ರಾಮ ಪಂಚಾಯತ್ ವತಿಯಿಂದ ಸೊಳ್ಳೆ ನಾಶಕ್ಕಾಗಿ ಫಾಗಿಂಗ್, ಕ್ರಿಮಿನಾಶಕ ಸಿಂಪಡಿಸುವಂತೆ ಸೂಚಿಸಲಾಯಿತು. ನಂತರ ಸಾರ್ವಜನಿಕರೊಂದಿಗೆ ಸಭೆ ನಡೆಸಿದ ಅಧಿಕಾರಿಗಳು ಡೆಂಗ್ಯೂ ಆತಂಕ ನಿವಾರಣೆಗೆ ಕೈಗೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಮಾವಿನಕುರುವೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀನಿವಾಸ್ ಮೊಗೇರ್, ಮೀನುಗಾರಿಕಾ ಇಲಾಖೆಯ ಸಹಾಯಕ ನಿರ್ದೇಶಕ ರವಿ, ಬಂದರು ಇಲಾಖೆಯ ಕಿರಿಯ ಅಭಿಯಂತರ ಸುಜಾತ, ವಿವೇಕ್, ಗ್ರಾಮ ಪಂಚಾಯತ್ ಪಿಡಿಒ ಮಂಜುನಾಥ್, ಸ್ಥಳೀಯ ಮುಖಂಡರಾದ ಹನುಮಂತ ಖಾರ್ವಿ, ಸುಬ್ರಾಯ್ ಖಾರ್ವಿ, ರಮೇಶ್ ಖಾರ್ವಿ, ರಾಮ ಖಾರ್ವಿ, ರಾಜೇಂದ್ರ ಖಾರ್ವಿ, ಭಾಸ್ಕರ್ ಖಾರ್ವಿ, ಪುರಂದರ್ ಖಾರ್ವಿ ಮೊದಲಾದವರು ಉಪಸ್ಥಿತರಿದ್ದರು. ಸಭೆಯಲ್ಲಿ ಮಾತನಾಡಿದ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್, ಯಾರೇ ಆಗಿರ್ಲಿ ಜ್ವರ ಬಂದ ನಂತರ ಕೂಡಲೇ ತಪಾಸಣೆಗೆ ಒಳಗಾಗಬೇಕು. ಮನೆಯಲ್ಲಿ ಉಳಿದುಕೊಂಡು ಔಷಧಿ ಅಂಗಡಿಗಳಿಂದ ವಿವಿಧ ಮಾತ್ರೆಗಳನ್ನ ಖರೀದಿಸಿ ಸ್ವಯಂ ನಿಯಂತ್ರಣಕ್ಕೆ ಯತ್ನಿಸೋದ್ರಿಂದ ಅಪಾಯಕ್ಕೆ ದಾರಿ ಮಾಡಿಕೊಡುವ ಸಾಧ್ಯತೆ ಹೆಚ್ಚು. ಈ ಬಗ್ಗೆ ಜನರು ಎಚ್ಚರಿಕೆ ವಹಿಸಬೇಕು ಎಂದರು. ಈ ಕುರಿತು ವೈದ್ಯರ ಸೂಚನೆ ಇಲ್ಲದೆ ಔಷಧಿ ವಿತರಣೆಯಾಗುವುದನ್ನು ತಡೆಯಲು ಔಷಧಿ ಅಂಗಡಿಗಳಿಗೆ ನೋಟಿಸ್ ನೀಡುವಂತೆ ಎಸಿ ಡಾಕ್ಟರ್ ನಯನ ಆರೋಗ್ಯಾಧಿಕಾರಿಗಳಿಗೆ ಸೂಚಿಸಿದರು. ಡೆಂಗ್ಯೂ ಜ್ವರ ನಿಯಂತ್ರಣಕ್ಕಾಗಿ ಮಾವಿನಕುರ್ವೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜ್ವರ ತಪಾಸಣೆ, ಮನೆ ಮನೆ ಸಮೀಕ್ಷೆ ಕಾರ್ಯ ಭರದಿಂದ ಸಾಗಿದೆ. ಸರಿಸುಮಾರು 50ಕ್ಕೂ ಹೆಚ್ಚು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಸಮೀಕ್ಷೆ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಡೆಂಗ್ಯೂ ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ಆರೋಗ್ಯಾಧಿಕಾರಿಗಳು ಇಲ್ಲಿನ ಮಜ್ಲಿಸೆ ಇಸ್ಲಾವ ತಂಜಿಮ್ ಕಚೇರಿಯಲ್ಲಿ ಪ್ರತ್ಯೇಕ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿ ಡಾಕ್ಟರ್ ರಮೇಶ್ ರಾವ್, ಭಟ್ಕಳದಲ್ಲಿ 116 ಡೆಂಗ್ಯೂ ಶಂಕಿತ ಪ್ರಕರಣಗಳು ದಾಖಲಾಗಿದ್ದು, 41 ಜನರನ್ನ ಎರಡನೇ ಬಾರಿ ಪರೀಕ್ಷೆಗೆ ಒಳಪಡಿಸಲಾಗಿದೆ. 17 ಮಂದಿಗೆ ಡೆಂಗ್ಯೂ ಸೋಂಕು ತಗುಲಿರುವುದು ದೃಢಪಟ್ಟಿದೆ ಎಂದರು. ಗೌಸಿಯಾ ಸ್ಟ್ರೀಟ್, ಸುಲ್ತಾನ್ ಸ್ಟ್ರೀಟ್, ಆಜಾದ್ ನಗರ ಸೇರಿದಂತೆ ಡೆಂಗ್ಯೂ ಬಾಧಿತ ಪ್ರದೇಶಗಳಲ್ಲಿ ನಿರಂತರ ಫಾಗಿಂಗ್ ನಡೆಸುವಂತೆ ಪುರಸಭಾ ಅಧಿಕಾರಿಗಳಿಗೆ ಸೂಚಿಸಿದರು. ಡಾಕ್ಟರ್ ಸವಿತಾ ಕಾಮತ್, ಭಟ್ಕಳ ಪುರಸಭಾ ಮುಖ್ಯಾಧಿಕಾರಿ ನೀಲಕಂಠ ಮೇಸ್ತಾ, ಹಿರಿಯ ಆರೋಗ್ಯಾಧಿಕಾರಿ ಸೋಜಿಯಾ ಸೋಮನ್, ತಂಜಿಂ ಮುಖಂಡರಾದ ಮುಹಿದ್ದೀನ್ ರುಕ್ನುದ್ದೀನ್, ಅಬ್ದುಲ್ ರಕೀಬ್ ಎಂಜೆ, ಕೈಸರ್, ಅಬ್ದುಲ್ ಅಜೀಂ, ಅಶ್ಫಾಕ್, ಸನಾವುಲ್ಲಾ ಗವಾಯಿ ಫಯಾಜ್ ಉಪಸ್ಥಿತರಿದ್ದರು.
ಎಲ್ಲ ಡಿಪಾರ್ಟ್ಮೆಂಟ್ಸ್ ಸೇರ್ಬೇಕು, ಅದ್ರ ಜೊತೆಗೆ ಜನಗಳು ಕೂಡ ಸ್ವಲ್ಪ ಕೈ ಜೋಡಿಸ್ಬೇಕು ಇದ್ರ ಜೊತೆಗೆ. ಸಿ, ನಾನು ಇನ್ಸ್ಟ್ರಕ್ಷನ್ಸ್ ಅಫಿಷಿಯಲಿ ನಾನು ಎಲ್ಲ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಸ್ಗೆ, ಇಒಗೆ ಅಂಡ್ PDOs and ಎಲ್ಲರಿಗೂ ರೆಸ್ಪಾನ್ಸಿಬಿಲಿಟೀಸ್ ನಾನು ಇನ್ನೊಮ್ಮೆ ಇಲ್ಲ ಎಲ್ಲ ಸುತ್ತ ನೋಡ್ಕೊಂಡು ಬರ್ತೀನಿ, ಏನೇನಿದೆ ಅಲ್ಲಿ ಸಿಚುವೇಶನ್ ಹೇಗಿದೆ ಅಂತ. ಯಾಕಂದ್ರೆ ನಾನು ಇನ್ನ ಹೋಗಿಲ್ಲ, ಅಲ್ಲಿ ವಿಸಿಟ್ ಮಾಡ್ಕೊಂಡು ಬಂದ ಮೇಲೆ ನಾನು ಎಲ್ಲರಿಗೂ ಇನ್ ರೈಟಿಂಗ್ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ. ಯಾಕಂದ್ರೆ ಈ ತರ ಒಂದು ಅಲಿಗೇಷನ್ಸ್ ಕೂಡ ಒಂದು ಸೀರಿಯಸ್ ಆಗಿದೆ. ಯಾಕಂದ್ರೆ ಇವ್ರ ಡಿಪಾರ್ಟ್ಮೆಂಟ್ ನಮ್ದಲ್ಲ ನಿಮ್ದಲ್ಲ ಆತರ ಯಾರು ಹೇಳಂಗಿಲ್ಲ. When it comes to health and ಇದು ಪ್ಲೇಸ್ ಯಾರಿಗೆ ಸೇರುತ್ತೋ ಎಲ್ಲರಿಗೂ ಸೇರಿದೆ. ಗ್ರಾಮ ಪಂಚಾಯತಿ ಅವರು ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕು, ತಹಸೀಲ್ದಾರ್ ಅವರು ಈಕ್ವಲಿ ರೆಸ್ಪಾನ್ಸಿಬಿಲಿಟಿ ತಗೋಬೇಕು, ಹಾಗೇನೆ ಪೋರ್ಟ್ಸ್ ಅವರು, ಫಿಶರೀಸ್ ಅವರು, ಪ್ರತಿಯೊಬ್ಬರನ್ನು they are faces of government. Government ವತಿಯಿಂದ ಇದೆಲ್ಲ ಕ್ಲೀನಿಂಗ್ ಆಗ್ಬೇಕು. ಅಂಡ್ ಒಂದು ಕಿವಿ ಮಾತು ನಾನು ಏನ್ ಹೇಳ್ಬೇಕು ಅಂದ್ರೆ, ಜನಗಳು ಕೂಡ ಜ್ವರ ಬಂದಾಗ ತಮ್ಮ ತಮ್ಮ ತಮ್ಮಲ್ಲೇ ಮನೆಯಲ್ಲೇ ಟ್ಯಾಬ್ಲೆಟ್ಸ್ ತಗೊಳ್ಳೋದು, ಈ ಒಂದು ಕೆಲಸಗಳನ್ನ ಮಾಡೋದು ಬಿಟ್ಟು 3 ದಿನ ಆದ್ಮೇಲೆ ಜ್ವರ ಜಾಸ್ತಿ ಆಗ್ತಿದೆ ಅಂದ್ರೆ ಡಾಕ್ಟರ್ ಹತ್ರ ಬರಬೇಕು, ಬ್ಲಡ್ ಟೆಸ್ಟ್ ಮಾಡಿಸ್ಕೊಬೇಕು. ಆದಷ್ಟು ಬೇಗ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಅದನ್ನ I think doctor ಕೂಡ ಇದ್ರ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಕೊಡಬೇಕು ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಆಲ್ಕೋಹಾಲ್ ಬಗ್ಗೆ ಅದು ಬಾಟ್ಲ್ಗಳೇನಿದೆ ಅಲ್ಲಿ ಬಿಡ ಅಂಗಡಿಗಳೆಲ್ಲ ಆಲ್ಕೋಹಾಲ್ ಸಿಗ್ತದೆ, ಅದನ್ನ ಕುಡಿದು ಅದ್ರ ಬಾಟ್ಲಿಗಳನ್ನ ಡ್ರೈನೇಜ್ ಅಂತ ನೀವು ಎಲ್ಲಿ ಮೋರಿ ಮಾಡಿದಿರಿ, ಆ ಮೋರಿಲಿ ಹಾಕಿರ್ತೀರ. ಸೊ ನಿಮ್ದು ಏನ್ ಡ್ರೈನೇಜ್ ಇದೆ ಅದು ಡ್ರೈನ್ ಆಗಿ ಹೋಗಲ್ಲ ನೀರು ಅಂತ ಇದೆರಡನ್ನ ಜನ ಹೇಳಿದ್ದಿದೆ. ಇನ್ನೊಂದು, ಫಸ್ಟ್ ಆಫ್ ಆಲ್ ಈಗಿನ ಕಾಲದಲ್ಲಿ 2023ರಲ್ಲಿ ಇದ್ದೇವೆ ನಾವು. ಡೆಂಗು ಅಥವಾ ಚಿಕನ್ ಗುನ್ಯಾ, ಮಲೇರಿಯಾ ಅಂತದ್ದು ಸೊಳ್ಳೆ ಕಚ್ಚಿದ್ದು ಎನಿ ವೆಕ್ಟರ್ ಬಾರ್ನ್ ಡಿಸೀಸ್ ಇಂದ ಯಾರು ಸಾಯಬಾರ್ದು. ಅನ್ಫಾರ್ಚುನೇಟ್ಲಿ 23, 24 ವರ್ಷದ ಯುವಕ ಸತ್ತಿರೋದ್ರಿಂದ, it is not ಶಂಕಿತ ಡೆಂಗು ಇಂದ ಸತ್ತಿರೋದ್ರಿಂದ it's not a small issue, I can understand that. So ನಾವು ಮೊನ್ನೆ ಬಂದಾಗ ನಾವು ಹೇಳಿದ್ವಿ, ಇದು ಒಂದೇ ಡಿಪಾರ್ಟ್ಮೆಂಟ್ ವಿಷಯ ಅಲ್ಲ, ನಾವು ಒಬ್ಬರೇ ಮಾಡಿ ಬರೋದು ಏನೋ ಹೇಳಿ ಹೋಗುದು ಉಪಯೋಗ ಆಗೋದಿಲ್ಲ, ಮಲ್ಟಿ ಡಿಪಾರ್ಟ್ಮೆಂಟಲ್ ಅಪ್ರೋಚ್ ಬೇಕಂತ. ಸೊ ನಾವು ಅವರವರಿಗೆ ಕೋಆರ್ಡಿನೇಟ್ ಮಾಡ್ತೇವೆ ಅಂದಾಗ ಜನರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು. ನೀವು ನೀವೇ ಮೇಲ್ ಹಾಕೊಳ್ತೀರಿ, ನೀವು ನೀವೇ ಏನೋ ಲೆಟರ್ ಬರ್ಕೊಳ್ತೀರಿ, ನಮ್ಗೆ ಗೊತ್ತಾಗಲ್ಲ ನೀವೇನ್ ಮಾಡ್ತೀರಿ, ನಮ್ಗೆ ವಿಶ್ವಾಸ ಇಲ್ಲ ಅನ್ನೋ ಮಟ್ಟಕ್ಕೆ ಜನ ಮಾತಾಡ್ತಾರೆ, ಮಾತಾಡಿದ್ರು. ಕರೆಕ್ಟ್ ಇದೆ, ನಿಮ್ ಜಾಗದಲ್ಲಿ ನೀವು ಸರಿ ಇದ್ದೀರಿ, ನಾನು ತಪ್ಪಂತ ಹೇಳ್ತಿಲ್ಲ. ಅನುಭವಿಸಿದವ್ರು ನೀವು, ಲಾಸ್ ಆದದ್ದು ನಿಮ್ಗೆ. ಸೊ ನಾವ್ ಈಗ ಬಂದು ಏನ್ ಮಾತಾಡಿದ್ರು ನಾವು ಅದು ಭಯಂಕರ ಉಪಯೋಗ ಇಲ್ದಿರೋ ವಿಷಯ, ಯಾಕಂದ್ರೆ ನಾವು ಕಳ್ಕೊಂಡಾಗಿದೆ ಒಂದ್ ಜೀವ. ಸೊ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.